Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ರೀತಿ ಹಳೇದಾಗಿರುವಂತಹ ಟವಲ್ ಇದ್ದೇ ಇರುತ್ತೆ ಅಲ್ವಾ? ಸ್ವಲ್ಪ ಹರಿದೋಗಿರುತ್ತೆ ಅಥವಾ ಬಣ್ಣ ಮಾಸಿರುತ್ತೆ, ಒಟ್ಟಿನಲ್ಲಿ ಉಪಯೋಗಿಸೋದನ್ನು ಬಿಟ್ಟಿರ್ತೀವಿ. ಇಂತಹ ಟವಲ್ನ ಏನು ಮಾಡಬಹುದು ಗೊತ್ತಾ? ಸಾಮಾನ್ಯವಾಗಿ ನೀವೆಲ್ಲ ನೆಲ ಒರೆಸೋದಕ್ಕೆ ಬಳಸಿರ್ತೀರಾ. ಅದಲ್ಲದೆ ನಾನಿವತ್ತು ಇನ್ನೊಂದು ಐಡಿಯಾ ತೋರಿಸ್ತೀನಿ ನೋಡಿ. ಮೊದಲಿಗೆ ಟವೆಲ್ನ ಅಂಚಿನಲ್ಲಿ ಈ ತರಹ ಗೊಂಡೆ ಕಟ್ಟಿರ್ತಾರಲ್ವ, ಅದನ್ನು ಕಟ್ ಮಾಡಿ ತೆಗೆದು ಬಿಡಿ. ಸಾಮಾನ್ಯವಾಗಿ ಎಲ್ಲ ಟವೆಲ್ಗಳಲ್ಲೂ ಎಡ್ಜ್ನಲ್ಲಿ ಈ ರೀತಿಯಾಗಿ ಇದ್ದೇ ಇರುತ್ತೆ. ಅದಿಲ್ಲಿ ನಮಗೆ ಬೇಕಿಲ್ಲ, ಹಾಗಾಗಿ ಕಟ್ ಮಾಡಿ ತೆಗೆದುಬಿಡಿ. ನೀವು ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ನಿಮಗೆ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಮಾಡಬಹುದಾದ ಎಷ್ಟೋ ಉಪಯೋಗಕರ ವಿಡಿಯೋಗಳು ಸಿಗುತ್ತೆ. ನೋಡಿ, ಈಗ ಇನ್ನೊಂದು ಅಂಚಿನಲ್ಲೂ ಕೂಡ ಈ ತರಹ ಕಟ್ ಮಾಡಿ ಅದನ್ನು ತೆಗೆದುಬಿಡಿ. ಹೀಗೆ ಕಟ್ ಮಾಡಿದ ನಂತರ ಅಂಚಿನಲ್ಲಿ ಒಂದು ಹೊಲಿಗೆ ಹಾಕಬಹುದು, ಅಥವಾ ಟವೆಲ್ನಲ್ಲಿ ಏನು ದಾರ ಎದ್ದಿರಲಿಲ್ಲ ಅಂದರೆ ಹೊಲಿಗೆ ಹಾಕದೇ ಇದ್ದರೂ ಕೂಡ ನಡೆಯುತ್ತೆ. ಇಷ್ಟಾದ ಮೇಲೆ ನೋಡಿ, ಈ ಟವಲನ್ನು ಮೂರು ಭಾಗವಾಗಿ ಮಡಚ್ತಾ ಇದ್ದೀನಿ. ತುಂಬಾ ದೊಡ್ಡದಾಗಿರುವಂತಹ ಟವೆಲ್ ಇದ್ದರೆ 4 ಭಾಗ ಮಡಚ್ಕೋಬಹುದು, ಇಲ್ಲ ಅಂದರೆ ನೋಡಿ ಈ ರೀತಿಯಾಗಿ ಈಕ್ವಲ್ ಆಗಿ ಮೂರು ಭಾಗವಾಗಿ ಟವಲನ್ನು ಮಡಚ್ಕೊಳ್ಳಿ. ಈಗಿದು 3 ಪದರ ಆಯ್ತಲ್ವ, ಸ್ವಲ್ಪ ದಪ್ಪನಾಗಿ ಆಗುತ್ತೆ. ಈ ಹಂತದಲ್ಲಿ ಕೂಡ ಇದು ಸೈಡ್ನಲ್ಲಿ ಹೊಲಿಗೆ ಹಾಕಬಹುದು, ಆಗ ಇದು ಮಡಿಕೆ ಬಿಟ್ಕೊಳೋದಿಲ್ಲ. ಹೀಗೆ ನೋಡಿ, ಸೈಡ್ನಲ್ಲಿ ಎರಡೂ ಕಡೆಗೂ ಹೊಲಿಗೆ ಹಾಕೋದ್ರಿಂದ ಹೇಗೆ ಮಡಚಿರ್ತೀವೋ ಹಾಗೇನೇ ಇರುತ್ತೆ. ಈಗ ಈ ಟವೆಲ್ನ ಸೈಡ್ಗೆ ಇಟ್ಕೊಂಡ್ಬಿಟ್ಟು ನೋಡಿ, ಒಂದು ಹಳೆಯದಾದಂತಹ ಪಿಲ್ಲೋ ಕವರ್ನ ತಗೊಳ್ಳಿ. ಈ ಪಿಲ್ಲೋ ಕವರ್ ಒಳಗಡೆ ಈಗ ಮೂರು ಭಾಗವಾಗಿ ಮಡಚಿ ಹೊಲಿದಿಟ್ಕೊಂಡಿದ್ವಿ ಅಲ್ವಾ ಟವೆಲ್ನ, ಅದನ್ನು ಈ ರೀತಿಯಾಗಿ ಸೇರಿಸಿ ಮಡಚಿರುವಂತಹ ಟವೆಲ್ ಪಿಲ್ಲೋ ಕವರ್ನ ಮೂಲೆವರೆಗೂ ಕೂಡ ಹೋಗಬೇಕು, ಹಾಗೆ ಕರೆಕ್ಟಾಗಿ ಒಳಗಡೆ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಬಳಸಿರೋ ಪಿಲ್ಲೋ ಕವರ್ ಮಧ್ಯ ಓಪನಿಂಗ್ ಇದೆ. ಸೈಡ್ನಲ್ಲಿ ಓಪನಿಂಗ್ ಇರೋ ಪಿಲ್ಲೋ ಕವರ್ ಆದರೆ ಈ ರೀತಿ ಮಡಚಿರುವಂತಹ ಟವೆಲ್ನ ಸೇರಿಸೋದು ತುಂಬಾ ಈಸಿ ಆಗುತ್ತೆ.
ನೋಡಿ, ಒಳಗಡೆ ಎಲ್ಲೂ ಸುಕ್ಕು ಬರದಿರೋ ಹಾಗೆ ನೀಟಾಗಿ ಟವೆಲ್ನ ಸೇರಿಸಿ ಪಿಲ್ಲೋ ಕವರ್ನ ಮುಚ್ಚಿಬಿಡಿ. ನೋಡಿ, ಕರೆಕ್ಟಾಗಿ ಪಿಲ್ಲೋ ಕವರ್ನ ಎಲ್ಲ ಮೂಲೆವರೆಗೂ ಟವೆಲ್ನ ಬಟ್ಟೆ ಹೋಗಿದೆ. ಈಗ ಪಿಲ್ಲೋನ ಓಪನಿಂಗ್ ಇತ್ತಲ್ವ, ಇದನ್ನು ಹೊಲಿಗೆ ಹಾಕಿ ಪೂರ್ತಿಯಾಗಿ ಕವರ್ ಮಾಡ್ಕೊಂಡ್ಬಿಡಿ. ಜೊತೆಗೆ ಮಡಚಿಟ್ಟಿರುವಂತಹ ಟವೆಲ್ ಹಾಗೆಯೇ ಪಿಲ್ಲೋ ಕವರ್ ಸರಿದಾಡ್ದಿರೋ ಹಾಗೆ ಸುತ್ತಲಿಗೂ ಕೂಡ ಹೊಲಿಗೆ ಹಾಕ್ಕೋಬಹುದು. ನೋಡಿ, ಎಲ್ಲ ಹೊಲಿಗೆ ಹಾಕಿದ ನಂತರ ಹೀಗಿದು ತಯಾರಾಯಿತು. ಹಳೆ ಬಟ್ಟೆಗಳು ಹಾಗೆಯೇ ಹಳೆಯ ಒಂದು ಪಿಲ್ಲೋ ಕವರ್ನ ಬಳಸಿಬಿಟ್ಟು ಒಂದು ಡೋರ್ ಮ್ಯಾಟ್ ರೆಡಿ ಮಾಡ್ಕೊಂಡ್ವಿ. ಇದರಲ್ಲಿ ಕೇವಲ ಬಟ್ಟೆನೇ ಬಳಸಿರೋದ್ರಿಂದ ಈಸಿಯಾಗಿ ತೊಳಿಬಹುದು, ಹಾಗೆಯೇ ಒಣಗೋದು ಕೂಡ ಬೇಗನೆ ಆಗುತ್ತೆ. ಹಳೆಯ ಬಟ್ಟೆಗಳಿಂದ ಒಂದೊಳ್ಳೆ ಉಪಯೋಗನೂ ಆಯಿತು ಅಲ್ವಾ? ನಿಮ್ಮ ಮನೆಯಲ್ಲಿರೋ ಹಳೆಯ ಟವಲ್ನ ಬಳಸಿ ನೀವು ಕೂಡ ಒಂದು ಡೋರ್ ಮ್ಯಾಟ್ನ ರೆಡಿ ಮಾಡ್ಕೊಳ್ಳಿ. ಈ ಐಡಿಯಾ ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಹೀಗೆಯೇ ಇನ್ನಷ್ಟು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ರತಿದಿನವೂ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.